Hi hello S M P vlog in Kannada ಎಲ್ಲರಿಗೂ ನನ್ನ ಸ್ಪೆಷಲ್ ನಮಸ್ಕಾರಗಳು. ಏಕೆ ಅಂದರೆ ಎಲ್ಲರೂ ಕೂಡ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ತೀರಿ, ಎಲ್ಲರೂ ಕೂಡ ನನ್ನ ವಿಡಿಯೋಗಳನ್ನು ಸಪೋರ್ಟ್ ಮಾಡ್ತಾಯಿದ್ದೀರಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ thank you ಹೇಳುತ್ತಾ, ಇವತ್ತಿನ ರೇಷನ್ ಅಕ್ಕಿಯಲ್ಲಿ ಯಾವ ರೀತಿಯಾಗಿ ಕೆಂಪು ದೋಸೆ ಈ ರೀತಿ ಹೋಟೆಲ್ ಸ್ಟೈಲ್ನಲ್ಲಿ ಯಾವ ರೀತಿ ಈ ದೋಸೆಯನ್ನು ಮಾಡೋದು ಎಂಬುದನ್ನು ಹೇಳ್ತಾ ಹೋಗ್ತೀನಿ. ಏನೇನು ಬೇಕು, ಎಷ್ಟು ಸಿಂಪಲ್ಲಾಗಿ ಮಾಡ್ಬೋದು ಎಂಬುದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಈ ರೀತಿ ಕೆಂಪಾಗಿ ಬರುವಂತಹ ದೋಸೆ ಯಾವ್ಯಾವ ಸಾಮಾನುಗಳನ್ನು ಹಾಕುವುದರಿಂದ ಬರುತ್ತೆ, ಯಾವ ರೀತಿ ಯಾವ ಮೆಜರ್ಮೆಂಟಲ್ಲಿ ಮಾಡುವುದರಿಂದ ಬರುತ್ತೆ ಎಂಬುದನ್ನು ಹೇಳ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ ದೋಸೆ, ಸೀಕರಣೆ ಮತ್ತು ಪಲ್ಯ ಮಾಡಿದ್ವಿ ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತ ನೀವೇ ಒಂದ್ಸರಿ ಟ್ರೈ ಮಾಡಿ ನೋಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಆರಂಭಿಸೋಣ. ಆರಂಭಿಸುವುದಕ್ಕಿಂತ ಮುಂಚೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಇದು ರೇಷನ್ ಅಕ್ಕಿ. ಇದು ರೇಷನ್ ಅಕ್ಕಿಯನ್ನು ಮೂರು ಲೋಟ ರೇಷನ್ ಅಕ್ಕಿ ತಗೊಂಡಿದ್ದೀನಿ. ನಮ್ಮ ಒಂದು ಮೆಜರ್ಮೆಂಟ್ ಲೋಟದಲ್ಲಿ ಮೂರು ಲೋಟ ರೇಷನ್ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಒಂದು ಮುಕ್ಕಾಲು ಲೋಟ, ಒಂದು ಲೋಟನೂ ಉದ್ದಿನಬೇಳೆ ಹಾಕ್ಬೋದು. ಕ್ವಾಲಿಟಿ ಉದ್ದಿನಬೇಳೆ ಆದರೆ ಒಂದು ಮುಕ್ಕಾಲು ಲೋಟ ಹಾಕಿದರೆ ಸಾಕು. ಇದು ಒಂದು ಸ್ಪೂನ್ ತೊಗರಿಬೇಳೆ, ಇವು ಸಾಂಬಾರಿಗೆ ಬಳಸುವಂಥ ತೊಗರಿಬೇಳೆ. ಮತ್ತು ಈ ಕಡಲೆಬೇಳೆಯನ್ನು ಮೂರು ಸ್ಪೂನ್ ತಗೊಂಡಿದ್ದೀನಿ. ಏಕೆ ಅಂದರೆ ಕಲ್ಲರ್ ಕೊಡುವಂಥದ್ದೇ ಈ ಕಡಲೆಬೇಳೆ ಮತ್ತು ಮೆಂತೆಕಾಳು. ಮೆಂತೆಕಾಳನ್ನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿರಿ. ಇಷ್ಟು ಸಾಮಗ್ರಿಗಳನ್ನು ಹಾಕಬೇಕು. ಮತ್ತು ದೋಸೆ ಸ್ಮೂತಾಗಿ ಬರಲಿಕ್ಕೆ ಒಂದು ಇಡೀ ಅಥವಾ ಒಂದು ಸಣ್ಣ ಬೌಲು ಅವಲಕ್ಕಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಮಂಡಕ್ಕಿನೂ ಕೂಡ ಹಾಕ್ಬೋದು ನೆನೆಸಿ. ನಾನು ಅವಲಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟನ್ನು ನೀರು ಹಾಕಿ ಕ್ಲೀನಾಗಿ ಒಂದು ಎರಡು ಮೂರು ಟೈಮ್ ವಾಶ್ ಮಾಡಿ ನಾವು ಒಂದು ಎಂಟು ಆರಿಂದ ಎಂಟು ಅವರ್ಸ್ ನೆನೆ ಇಡಬೇಕು. ಇಲ್ಲ ಒಂದು ನಾಲ್ಕು ಅವರ್ ಆದರೂ ಟೈಮ್ ಇಲ್ಲ ಅಂದರೆ ಒಂದು ನಾಲ್ಕು ಅವರ್ ನೆನೆ ಇಟ್ಟು ಏನು ಮಾಡಬೇಕು ಅಂದರೆ ರುಬ್ ನಾವು ಮಿಕ್ಸರ್ಗೆ ರುಬ್ಬಬೇಕಾದ್ರೆ ನಾವು ಬಿಸಿನೀರು ಹಾಕ್ಕೊಂಡು ರುಬ್ಬಿದರೆ ದೋಸೆ ಹಿಟ್ಟು ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ಬೋದು. ನೋಡಿರಿ, ಈ ರೀತಿ ನಾನು ತೊಳೆದ್ಬಿಟ್ಟು ಒಂದು ಎರಡು ಮೂರು ಟೈಮ್ ತೊಳೆದ್ಬಿಟ್ಟು ಈಗ ನೀರು ಹಾಕಿ ಒಂದು ಎಂಟು ಅವರು ರೆಸ್ಟ್ ಇಟ್ಟಿದ್ದೀನಿ. ಅದಾದಮೇಲೆ ಸಂಜೆ ಮಿಕ್ಸರಿಗೆ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಇದೆ ನಯಸ್ಸಾಗಿ. ಇದು ಮಸಾಲೆ ದೋಸೆ ಆಗಿರೋದ್ರಿಂದ ನಾವು ನಯಸ್ಸಾಗಿ ರುಬ್ಕೋಬೇಕು ಹಿಟ್ಟನ್ನು, ಚೆನ್ನಾಗೇ ಬರುತ್ತೆ ಅಂತ ಹೇಳ್ಬೋದು. ಈ ರೀತಿ ನೀವು ಕೂಡ ಇದೇ ಮೆಜರ್ಮೆಂಟಲ್ಲಿ ಮಾಡಿ ಏಕೆ ದೋಸೆ ಕೆಂಪುಗೆ ಮತ್ತು ಕ್ರಿಸ್ಪಿಯಾಗಿ ಬರೋದಿಲ್ಲ ಅನ್ನೋದನ್ನು ನೋಡೋಣ. ಮೆಜರ್ಮೆಂಟ್ ತುಂಬ ಇಂಪಾರ್ಟೆಂಟು. ಮೆಜರ್ಮೆಂಟ್ನಲ್ಲೇ ನಾವು ಮಾಡುತ್ತಾ ಹೋದರೆ ಚೆನ್ನಾಗೇ ಬರುತ್ತೆ ಅಡುಗೆ ಅಂತ ಹೇಳ್ಬೋದು. ಈ ರೀತಿ ನಾನು ಎಲ್ಲ ಅಕ್ಕಿಯನ್ನು ರುಬ್ಕೊಂಡಿದ್ದೀನಿ ನೋಡಿ. ರುಬ್ಕೊಂಡಾದಮೇಲೆ ಒಂದು ಟ್ರಿಕ್ಸ್ ಇದೆ, ಏನು ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಇದು ನಮ್ಮಮ್ಮ ನಮ್ಮ ನನಗೆ ಹೇಳ್ಕೊಟ್ಟಿದ್ರು, ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮೈದಾ, ನಾವು ಹೋಳಿಗೆಗೆ ಬಳಸುವಂಥ ಈ ಮೈದಾವನ್ನು ಇದನ್ನು ಕೂಡ ಒಂದು ಬೌಲನ್ನು ಹಾಕಬೇಕು ಇವಾಗ. ಅಂದರೆ ತಿರ್ಗಾ ನಾವು ಮಿಕ್ಸರಿಗೆ ಓಡಿಸಿದ ರಾತ್ರಿಯೇ ನಾವು ಏನು ಮಾಡಬೇಕು, ಈ ಮೈದಾವನ್ನು ಒಂದು ಸ್ಪೂನ್ ಅಂದರೆ ಒಂದು ನೂರು ಗ್ರಾಮ್ನಷ್ಟು ಒಂದು ಸ ಚಿಕ್ಕ ಬೌಲ್ ಮೈದಾವನ್ನು ಹಾಕಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ನಾವು ರೆಸ್ಟಿಗೆ ಇಡಬೇಕು. ರೆಸ್ಟಿಗೆ ಇಟ್ಟಾದಮೇಲೆ ನೋಡಿ, ಈ ಯಾವುದೇ ಗಂಟು ಆಗ್ದಂಗೆ ಅದು ಗಂಟಾಗುತ್ತೆ ಮೈದಾ. ನಿಧಾನಕ್ಕೆ ಸ್ಪೂನಿನ ಸಹಾಯದಿಂದ ಕೈ ಆಡಿಸಿದರೆ ಆ ಗಂಟೆಲ್ಲ ಒಡೆದೋಗುತ್ತೆ. ಈ ರೀತಿ ನಿಧಾನಕ್ಕೆ ಒಂದೆರಡು ನಿಮಿಷ ನೀಟಾಗಿ ನಾವು ಮಿಕ್ಸ್ ಮಾಡಿದಾಗ ಆ ಗಂಟೆಲ್ಲ ಒಡೆದೋಗುತ್ತೆ. ಇದು ಹಾಕ್ಬೇಕು, ಮೈದಾ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಸ್ಮೂತಾಗಿ ಬರುತ್ತೆ. ಹಾಕಿ ನೋಡಿ, ನೀವು ಹಾಕದೆ ಹಾಗೆ ಒಂದ್ಸರಿ ಮಾಡಿ ನೋಡಿರಿ, ನಿಮಗೆ ಗೊತ್ತಾಗುತ್ತೆ ಅನುಭವ. ಇದು ಬೆಳಗ್ಗೆ ನೋಡಿದಾಗ ಈ ರೀತಿ ನಮ್ಮ ಹಿಟ್ಟು ಬೆಳೆದಿತ್ತು. ಏನು ಸೋಡಾ ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಏನೂ ಹಾಕಿಲ್ಲ, ಹುಳಿ ಬರುತ್ತೆ ಅಂತ. ಈ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಬೆಳಗ್ಗೆ ಎದ್ಮೇಲೆ ಈ ರೀತಿ ಬಬಲ್ಸ್ ಬಬಲ್ಸ್ ಥರ ಎಷ್ಟು ನೀಟಾಗಿ ಬಂದಿದೆ. ಈ ಇವಾಗ ಇದಕ್ಕೆ ಉಪ್ಪು ಹಾಕ್ತೀನಿ ನೋಡಿ. ಇದಕ್ಕೆ ನಾ ಹಿಟ್ಟಿಗೆ ತಕ್ಕನಾಗೆ ರುಚಿಗೆ ತಕ್ಕನಾಗೆ ನಾನು ಹಿಟ್ಟನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಒಂದೆರಡು ಎರಡೂವರೆ ಸ್ಪೂನ್ ಹಿಟ್ಟನ್ನು ಹಾಕಿದೆ. ತುಂಬಾ ಇದೆ ನಂದು ನಂದು ಇದು ಇದು ಸುಮಾರು ಒಂದು ಮುಕ್ಕಾಲು ಕೆ ಜಿ ಹಿಟ್ಟಿಂದಿದು, ಮುಕ್ಕಾಲು ಕೆ ಜಿ ಆಗಿತ್ತು ನಂದು ಅಕ್ಕಿ ಕಾಳು ಉದ್ದಿನಬೇಳೆ ಎಲ್ಲ ಸೇರಿಬಿಟ್ಟು ಅಷ್ಟು ತುಂಬಾ ಎರಡು ಊಟಕ್ಕಾಗಿತ್ತಿದು. ಹಾಗಾಗಿ ಉಪ್ಪು ಕೂಡ ಜಾಸ್ತಿ ಹಾಕಿದೆ. ಈಗೆಲ್ಲವನ್ನು ಮಿಕ್ಸ್ ಮಾಡಿ, ಉಪ್ಪನ್ನು ಮಿಕ್ಸ್ ಮಾಡಿ, ಸೋಡಾ ಹಾಕೋದೇನು ಬೇಡ, ದೋಸೆಗೇನು ಸೋಡಾ ಬೇಡ. ಸೋಡಾ ಹಾಕೋದು ಕೇವಲ ಇಡ್ಲಿಗಷ್ಟೇ, ದೋಸೆಗೆ ನೆಸೆಸಿಟಿ ಇಲ್ಲ ಅಂತ ಹೇಳ್ತೀನಿ. ಈಗ ಪಲ್ಯ ಮಾಡೋದು ಯಾವ ರೀತಿ ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ಪಲ್ಯ, ಸೀಕರಣೆ ಮತ್ತು ಅಕ್ಕಿ ನೆನೆ ಹಾಕೋದ್ರಿಂದ ಹಿಡಿದು ದೋಸೆ ತಿನ್ನೋ ತನಕನೂ ಇದೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂಡ ನೀಟಾಗಿ ಫಸ್ಟಿಂದ ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗುತ್ತೆ. ಎಣ್ಣೆ ಹಾಕಿಬಿಟ್ಟು ಒಂದು ಮೂರು ಸ್ಪೂನ್ ಸಾಸಿವೆ ಹಾಕಿ, ಕಡಲೆಬೇಳೆಯನ್ನು ಕೂಡ ಒಂದು ಸ್ಪೂನ್ ಕಡಲೆಬೇಳೆಯನ್ನು ಕೂಡ ಹಾಕಿದ್ದೀನಿ ನೋಡಿ. ಅದು ನಮಗೆ ಅಭ್ಯಾಸ, ಯಾವಾಗಲೂ ಹಾಕಿ ಆಗಾಗ ಹಾಕಿದೆ. ಕಡಲೆಬೇಳೆ ಅದೊಂದು ಸ್ವಲ್ಪ ಚಟಪಟ ಆದಮೇಲೆ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇನ್ನೇನು ಮಾಮೂಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಒಗ್ಗರಣೆ ಕೊಡೋದು. ಹಸಿಮೆಣ್ಸಿನ್ಕಾಯನ್ನು ಹಾಕಿ ಈರುಳ್ಳಿಯನ್ನು ಒಂದೆರಡು ನಿಮಿಷ ಬಾಡಿಸ್ಕೊಂತೀವಿ. ಬೇಗನೆ ಆಗುತ್ತೆ, ಹೆಚ್ಚಿಟ್ಕೊಳ್ಳೋದಷ್ಟೇ ಲೇಟ್ ಆಗೋದು. ತುಂಬಾ ಚೆನ್ನಾಗಿರುತ್ತೆ ದೋಸೆ. ರೇಷನ್ ಅಕ್ಕಿಯಲ್ಲಿ ಈ ರೀತಿ ದೋಸೆ ಆಗ್ತವೆ ಅಂತ ನಂಬೋಕ್ಕೆ ಆಗೋಲ್ಲ ನಿಮಗೆ. ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ ಅಂತ ಹೇಳ್ಬೋದು. ಈ ರೀತಿ ಹಸಿಮೆಣ್ಸಿನ್ಕಾಯಿನೂ ಕೂಡ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿರುತ್ತೆ ದೋಸೆ ಮಾತ್ರ. ನೀವೆಲ್ಲರೂ ಕೂಡ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ಒಂದು ಅರ್ಧ ಕೆ ಜಿ ಆಲೂಗೆಡ್ಡೆಯನ್ನು ಬೇಯಿಸಿ ನಾನು ಕೈಯಲ್ಲೇ ಕೂಡ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೆ. ಈಗ ಈರುಳ್ಳಿಯನ್ನು ಹಾಕಿದ್ದೀನಿ ನೋಡಿ. ಈರುಳ್ಳಿಯನ್ನು ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಜಾಸ್ತಿ ಬೇಯಿಸ್ಕೋಬೇಡಿ, ಒಂದು ಅರ್ಧ ಬರ್ಧ ಬೇಯಿಸ್ಕೊಳ್ಳಿ. ಯಾಕೆ ಅಂದರೆ ನಾವು ಇಳಿಸೋದಕ್ಕೆ ಮಾಗ್ಬಿಡುತ್ತದೆ ಈರುಳ್ಳಿ. ಈ ರೀತಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಂದಾಗ ನಾವು ಇವಾಗ ಬೇಯಿಸಿ ಪೀಸ್ ಮಾಡಿ ಇಟ್ಕೊಂಡಿರುವಂತಹ ಆಲೂಗೆಡ್ಡೆಯ ಪೀಸುಗಳನ್ನು ಹಾಕ್ತಾಯಿದ್ದೀನಿ ನೋಡಿ. ಒಂದು ಅರ್ಧ ಕೆ ಜಿ ಆಲೂಗೆಡ್ಡೆ ಇದು. ಒಂದು ನಾಲ್ಕು ಈರುಳ್ಳಿಯನ್ನು ಹೆಚ್ಕೊಂಡಿದ್ದೆ. ಈ ರೀತಿ ಮತ್ತು ಒಂದು ಸ್ವಲ್ಪ ಹಸಿ ಕೊಬ್ಬರಿಯನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇದರ ಜೊತೆಗೆ ಒಂದು ನಿಂಬೆಹಣ್ಣು ಹಿಂಡಿದ್ರೂ ಕೂಡ ಚೆನ್ನಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನಾವೆಲ್ಲವನ್ನು ಮಿಕ್ಸ್ ಮಾಡೋದು. ಈ ಪಲ್ಯವನ್ನು ಬೇಗ ಆಗುತ್ತೆ, ಹೆಚ್ಚಿಟ್ಕೊಳ್ಳೋದಷ್ಟೇ ಲೇಟ್ ಆಗೋದು.
ಉಪ್ಪನ್ನು ಹಾಕಿ ಒಂದು ಸ್ಪೂನ್ ಅರಿಶಿನ ಪುಡಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಹೋಟೆಲಲ್ಲಿ ಹಾಗೆ ಪ್ಲೈನಾಗಿ ಬಿಳಿಯಾಗಿರುತ್ತೆ ಪಲ್ಯ, ಮನೆಯಲ್ಲಿ ಹಾಗೆ ಮಾಡಿದರೆ ತಿನ್ನಲ್ಲ ಮಕ್ಕಳು, ಇದೇನು ವೈಟ್ ಕಲರ್ ಇದೆ ಅಂತಾರೆ. ಹಸಿ ಕೊಬ್ಬರಿನೂ ಕೂಡ ಒಂದು ಬೌಲ್ ಹಸಿ ಕೊಬ್ಬರಿನೂ ಕೂಡ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಕೆಲವರು ಗ್ಯಾಸ್ಟ್ರಿಕ್ ಅಂತ ಇದು ಆಲೂಗೆಡ್ಡೆಯನ್ನು ತಿನ್ನಲ್ಲ ಜಾಸ್ತಿ, ಹಾಗಾಗಿ ಹಸಿ ಕೊಬ್ಬರಿ ಈರುಳ್ಳಿ ಜಾಸ್ತಿ ಇದ್ದರೆ ಅದೆಲ್ಲ ಮೇಂಟೈನ್ ಆಗುತ್ತೆ ಅಂತ ಹಾಕಿದ್ದೀನಿ. ಏನೂ ಅನಿಸೋದಿಲ್ಲ, ವಯಸ್ಸಾದವ್ರಿಗೂ ಕೂಡ ಏನೂ ಅನಿಸೋದಿಲ್ಲ. ಹಾಗಾಗಿ ನೋಡಿ ಈ ರೀತಿ ಪಲ್ಯ ಆಗಿದೆ ನೋಡಿರಿ, ತುಂಬಾ ಚೆನ್ನಾಗಿರುತ್ತೆ ಪಲ್ಯ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಹೋಟೆಲಲ್ಲಿ ಬರೀ ಆಲೂಗಡ್ಡೆ ಪಲ್ಯ ಮಾಡ್ತಾರೆ, ಅದು ಜಾಸ್ತಿ ಮೆತ್ತಗಾಗಿರುತ್ತೆ, ಈರುಳ್ಳಿ ಕಡಿಮೆ ಪ್ರಮಾಣದಲ್ಲಿ ಹಾಕಿರ್ತಾರೆ ಅವರು. ನಾವು ಈರುಳ್ಳಿಯನ್ನು ಸಮ ಪ್ರಮಾಣದಲ್ಲಿ ಹಾಕ್ತೀವಲ್ಲ, ಈ ರೀತಿ ಉದುರು ಉದುರಾಗಿ ಬರುತ್ತೆ ಅಷ್ಟೇ. ಮನೆಯಲ್ಲಿ ಪಲ್ಯ ಏನು ವ್ಯತ್ಯಾಸ ಏನಿರೋದಿಲ್ಲ. ಈಗ ಶ್ರೀಖಂಡಿಯನ್ನು ಮಾಡೋದು ಹೇಗೆ ಅನ್ನೋದನ್ನು ಹೇಳ್ತಾಯಿದ್ದೀನಿ. ನೀಟಾಗಿ ಹಣ್ಣನ್ನೆಲ್ಲ ತೊಳೆದುಕೊಂಡು ಹುಳನ್ನೆಲ್ಲ ಕಿಟ್ಟಿರೋದನ್ನೆಲ್ಲ ನೋಡಿ ಹೆಚ್ಚಿಟ್ಕೊಂಡಿದ್ವಿ. ಹೆಚ್ಚಿಟ್ಕೊಂಡಾದ್ಮೇಲೆ ಅದನ್ನೆಲ್ಲ ಹಿಂಡ್ಕೊಂಡು ಸ್ಪೂನಿನ ಸಹಾಯದಿಂದ ಅಥವಾ ಚಾಕುವಿನ ಸಹಾಯದಿಂದ ಎಲ್ಲ ತಿರುಳನ್ನು ತಕ್ಕೊಂಡು ಅದಕ್ಕೊಂದಿಡೀ ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿ ಏಲಕ್ಕಿ ಲವಂಗವನ್ನು ಕುಟ್ಟಿಟ್ಕೊಂಡಿದ್ದೀನಿ. ಆ ಏಲಕ್ಕಿ ಲವಂಗದ ಪುಡಿಯನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ, ಚೆನ್ನಾಗಿ ಘಮ ಬರುತ್ತೆ ಅಂತ. ಶ್ರೀಕರಣಿ, ದೋಸೆ ಮತ್ತು ಪಲ್ಯ, ಚಟ್ನಿ ಮಾಡಲಿಲ್ಲ, ಎರಡು ಐಟಮ್ ಆಗಿರೋದ್ರಿಂದಲೇ ಇದೇ ಜಾಸ್ತಿ ಆಗುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಚಟ್ನಿ ಮಾಡಲಿಲ್ಲ. ತುಂಬಾ ಚೆನ್ನಾಗಿರುತ್ತೆ ದೋಸೆ. ಇದು ಫಸ್ಟ್ ದೋಸೆ, ಇದು ಹಿಟ್ಟು ನಾವು ಅಂಚನ್ನು ಇಟ್ಟ ಮೇಲೆ ಫಸ್ಟ್ ದೋಸೆಯನ್ನು ಒಯ್ದಿದ್ದೀನಿ. ಅದು ಅಂಚಲ್ಲಿ ನಾವು ಹೋಳಿಗೆ ಏನಾದರೂ ಮಾಡಿದಾಗ ಫಸ್ಟ್ ದೋಸೆ ಒಂದು ಸ್ವಲ್ಪ ಅರಿಯೋದು ಈಗ ಆಗುತ್ತೆ, ಆದ್ದರಿಂದ ನಾನು ಫಸ್ಟ್ ದೋಸೆಯನ್ನು ಚಿಕ್ಕದಾಗಿ ಒಯ್ದಿದ್ದೆ. ನೋಡಿ ಹಿಟ್ಟು ನೋಡಿ ಚೆನ್ನಾಗಿ ಬರುತ್ತೆ. ಈ ರೀತಿ ನೀವು ಕೂಡ ಮಾಡ್ಕೊಂಡು ಒಂದ್ಸರಿ ಟ್ರಯಲ್ ನೋಡಿ ಅನ್ನುತ್ತಾ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಎಲ್ಲರೂ ಕೂಡ ಮರೆಯದೆ ಒಂದು ಲೋಟ ಅಥವಾ ಎರಡು ಲೋಟ ಮೆಜರ್ಮೆಂಟಲ್ಲಿ ನೀವು ಕೂಡ ದೋಸೆಯನ್ನು ಈ ರೀತಿಯಾಗಿ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಕ್ರಿಸ್ಪಿಯಾಗಿ ಕೆಂಪಾಗಿ ಬರುತ್ತೆ. ಕೆಂಪಾಗಿ ಬರಲಿಕ್ಕೆ ಟ್ರಿಕ್ಸ್ ಅಂದರೆ ಮೈದಾ ಹಿಟ್ಟು, ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ತೊಗರಿಬೇಳೆಯನ್ನು ಹಾಕೋದ್ರಿಂದ ಚೆನ್ನಾಗಿ ಕಲರ್ ಬರುತ್ತೆ. ಹೋಟೆಲ್ಗಳಲ್ಲಿ ಸಕ್ಕರೆ ಹಾಕ್ತಾರೆ ಕಲರ್ ಬರಲಿಕ್ಕೆ, ಆದರೆ ಸಕ್ಕರೆಯನ್ನು ನಾವು ಹಾಕಬಾರ್ದು. ಆದ್ದರಿಂದ ನೋಡಿರಿ ಎಷ್ಟು ಚೆನ್ನಾಗಿದೆ. ನೀವು ಈ ರೀತಿ ಮಾಡ್ಕೊಂಡು ನೋಡಿರಿ ಮನೆಯಲ್ಲಿ ಟ್ರಯಲ್ಲು ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಈ ರೀತಿ ಇದು ಎರಡನೇ ದೋಸೆ ನೋಡಿರಿ, ಎಲ್ಲರೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ಕ್ರಿಸ್ಪಿಯಾಗಿ ಸ್ಮೂತಾಗಿ ಬರ್ತವೆ, ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ ನೋಡಿ. ಕ್ರಿಸ್ಪಿ ತುಂಬಾ ಕ್ರಿಸ್ಪಿಯಾಗಿ ಬರ್ತವೆ ದೋಸೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.